ಒಂದು ದಟ್ಟವಾದ ಕಾಡಿನಲ್ಲಿ ತುಂಬಾ ಶಕ್ತಿಶಾಲಿಯುಳ್ಳ ಒಂದು ಸಿಂಹವಿತ್ತು. ಅದು ಅತ್ಯಂತ ಕ್ರೂರಿಯಾಗಿತ್ತು. ಅಂದರೆ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ದಿನವೂ ಅನೇಕ ಪ್ರಾಣಿಗಳನ್ನು ಕೊಂದು ತಿನ್ನುತ್ತಿತ್ತು. ಕಾಡಿನ ಪ್ರಾಣಿಗಳು ತುಂಬಾ ಭಯಭೀತವಾಗಿದ್ದವು. ಕಾಡಿನಲ್ಲೇ ಪುನಃಶಾಂತಿ ಬರುವಂತೆ ಆಗುವುದೇ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ಜೀವ ಉಳಿಸಿಕೊಳ್ಳುವ ಚಿಂತೆಗಾಗಿ ಕಂಗಾಲಾಗಿದ್ದರು. ಒಂದು ದಿನ ಎಲ್ಲಾ ಪ್ರಾಣಿಗಳು ಸೇರಿ ಚರ್ಚೆ ಮಾಡಿದರು. ಸಿಂಹನನ್ನು ಹೇಗಾದರೂ ಒಪ್ಪಿಸಿ ದಿನಕ್ಕೆ ಒಂದೇ ಪ್ರಾಣಿಯನ್ನು ಕೊಡೋಣ. ಹೀಗಾದರೆ ಉಳಿದವರು ಬದುಕಬಹುದು ಎಂಬ ಯೋಚನೆ ಬಂದಿತು. ಎಲ್ಲರೂ ಆ ಮಾತಿಗೆ ಒಪ್ಪಿಗೆ ಸೂಚಿಸಿ ಸಿಂಹನ ಬಳಿಗೆ ಹೋಗಿದರು. ಸಿಂಹ ರಾಜನೇ, ನಾವು ನಿಮಗೆ ಪ್ರತಿದಿನ ಒಂದು ಪ್ರಾಣಿಯನ್ನು ಕಳುಹಿಸುತ್ತೇವೆ. ದಯವಿಟ್ಟು ಉಳಿದವರನ್ನು ಬಿಡಿ ಎಂದು ಬೇಡಿಕೊಂಡವು. ಸಿಂಹವು ಆ ಪ್ರಸ್ತಾಪಕ್ಕೆ ಒಪ್ಪಿಕೊಂಡಿತು. ಕೈಲಾದಷ್ಟು ಶ್ರಮವಿಲ್ಲದೆ ಆಹಾರ ಸಿಗುತ್ತದೆ ಎಂಬ ಆಲೋಚನೆಯಿಂದ ಅದು ಖುಷಿಪಟ್ಟಿತು. ಪ್ರತಿದಿನ ಪ್ರಾಣಿಗಳು ಕ್ರಮವಾಗಿ ಸಿಂಹನಿಗೆ ಕಳುಹಿಸಲ್ಪಡುತ್ತಿದ್ದವು. ಈ ಕ್ರಮ ಕೆಲವು ದಿನಗಳು ಸಾಗಿತು. ಒಂದು ದಿನ ಮೊಲದ ಪಾಲಿಗೆ ಬಂದಿತು. ಚಿಕ್ಕ ಪ್ರಾಣಿಯಾದ ಮೊಲವು ಸಿಂಹವನ್ನು ನೋಡಿ ನಡುಕಾದರೂ ತನ್ನ ಬುದ್ಧಿಯನ್ನು ಬಳಸಲು ನಿರ್ಧರಿಸಿತು. ನಾನು ಸಿಂಹನಿಗೆ ನೇರವಾಗಿ ಸಿಕ್ಕಿದರೆ ತಪ್ಪದೆ ಸಾಯಲೇಬೇಕು. ಆದರೆ ಕಾಡಿನ ಎಲ್ಲರಿಗಾಗಿಯೂ ಏನಾದರೂ ಮಾಡಬೇಕು ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಿತು. ಮೊಲ ಹೋದಾಗ ಸಿಂಹ ತುಂಬಾ ಕೋಪಗೊಂಡಿತು. ಇಷ್ಟು ಚಿಕ್ಕ ಪ್ರಾಣಿಯನ್ನು ಏಕೆ ಕಳುಹಿಸಿದ್ದೀರಿ ಎಂದು ಗರ್ಜಿಸಿತು. ಆಗ ಮೊಲ ಸಹಜವಾಗಿ ಹೇಳಿತು, ಅಯ್ಯಯ್ಯ, ನಾವು 5 ಮೊಲಗಳು ಬರುತ್ತಿದ್ದೆವು. ಆದರೆ ದಾರಿಯಲ್ಲಿ ಮತ್ತೊಂದು ದೊಡ್ಡ ಸಿಂಹ ನಮ್ಮನ್ನು ಅಡ್ಡಗಟ್ಟಿ ನಾನು ಮಾತ್ರ ಬರುವುದು ಸಾಧ್ಯವಾಯಿತು ಎಂದು ಹೇಳಿತು. ಸಿಂಹ ಇದು ಕೇಳಿ ಉಗ್ರ ಕೋಪಕ್ಕೆ ಒಳಪಟ್ಟಿತು. ಈ ಕಾಡಿನಲ್ಲಿ ನನ್ನಿಗಿಂತ ದೊಡ್ಡ ಸಿಂಹವೇ ನನ್ನನ್ನು ಸವಾಲು ಮಾಡುತ್ತಿದೆಯಾ ಎಂದು ಗರ್ಜಿಸಿ ಕೇಳಿತು. ಮೊಲ ಬಹಳ ಬುದ್ಧಿವಂತೆಯಿಂದ, ಹೌದು, ನನ್ನನ್ನು ಹಿಂಬಾಲಿಸಿ ಬನ್ನಿ, ಅದು ಬಾವಿಯೊಳಗೆ ತೆರಳಿದೆ ಎಂದಿತು. ಮೊಲ ಸಿಂಹನನ್ನು ನೇರವಾಗಿ ಒಂದು ದೊಡ್ಡ ಬಾವಿಯ ಬಳಿಗೆ ಕರೆದುಕೊಂಡು ಬಂತು. ಬಾವಿಯ ನೀರಿನಲ್ಲಿ ಸಿಂಹದ ಪ್ರತಿಬಿಂಬ ಕಾಣಿಸಿತು. ತನ್ನ ಪ್ರತಿಬಿಂಬವೇ ಮತ್ತೊಂದು ಸಿಂಹ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡ ಸಿಂಹ ಕೋಪದಿಂದ ಗರ್ಜಿಸಿತು. ಪ್ರತಿಬಿಂಬ ಕೂಡ ಗರ್ಜಿಸುತ್ತಿರುವುದನ್ನು ನೋಡಿ ಇನ್ನೂ ಕೋಪಗೊಂಡಿತು. ಇದನ್ನು ಈಗಲೇ ಕೊಲ್ಲುತ್ತೇನೆ ಎಂದು ಹೇಳಿ ನೀರಿನೊಳಗೆ ಹಾರಿತು. ಆದರೆ ಬಾವಿಯೊಳಗಿನ ಆಳಕ್ಕೆ ಬಿದ್ದು ಸಿಂಹ ಹೊರಬರಲಾರದೆ ಕೊನೆಗೆ ಮುಳುಗಿ ಸತ್ತುಹೋಯಿತು. ಈ ಸುದ್ದಿ ಕೇಳಿ ಎಲ್ಲಾ ಪ್ರಾಣಿಗಳು ಸಂತೋಷದಿಂದ ಹರ್ಷೋದ್ಗಾರ ಮಾಡಿದರು. ಮೊಲದ ಬುದ್ಧಿವಂತಿಕೆ ಮತ್ತು ಧೈರ್ಯವನ್ನು ಎಲ್ಲಾ ಪ್ರಾಣಿಗಳು ಹೊಗಳಿದವು. ಕಾಡಿನಲ್ಲಿ ಮರುಶಾಂತಿ ಮತ್ತು ಸುಖದ ಬದುಕು ಮತ್ತೆ ಆರಂಭವಾಯಿತು. ನೀತಿ: ಬುದ್ಧಿ ಶಕ್ತಿಯ ಮುಂದೆ ಬಲ ಶಕ್ತಿಯು ಸೋಲುತ್ತದೆ. ವಿಡಿಯೋ ವೀಕ್ಷಿಸಿದ ತಮಗೆ ಅಭಿನಂದನೆಗಳು.